ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ, ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ rakshithaಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಆ ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರವೇಲಿರುವಂತ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ ಮತ್ತೆ ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ, ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ rakshithaಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಆ ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರವೇಲಿರುವಂತ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂಥ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರವೇಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ವೆಯಲ್ಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ವೆಯಲ್ಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ.
ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರಕ್ಕೆ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರವೇಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರಕ್ಕೆ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂಥ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಆ ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ವೆಯಲ್ಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ ಮತ್ತೆ ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರಕ್ಕೆ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂಥ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಆ ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ವೆಯಲ್ಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ ಮತ್ತೆ ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರವೇಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಕರವೇಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದೂರು ದಾಖಲಾಗುತ್ತೆ ಮತ್ತೆ ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರಕ್ಕೆ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನ ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನ ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗಿ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಆ ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಕರವೇಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದೂರು ದಾಖಲಾಗುತ್ತೆ ಮತ್ತೆ ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರಕ್ಕೆ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ವೆಯಲ್ಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನು ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ವೆಯಲ್ಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂತ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ.
ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಅದೇ ರೀತಿ ವಕೀಲರು ಪೊಲೀಸ್ ಕಂಪ್ಲೇಂಟ್ ಅನ್ನು ಸಹ ನೀಡಿ ದೂರನ್ನು ದಾಖಲಿಸಿದ್ದಾರೆ. ನೋಡೋಣ ವಿಚಾರ ಏನಾದರೂ ಒಳಪಡಿಸ್ತಾರ ಅಂತ. ಇವಾಗ್ಲೂ ಅಶ್ವಿನಿ ಗೌಡ ಅವರು ಆ ರೀತಿಯ ಒಂದು ಪದ ಬಳಕೆ ಮಾಡಬಾರ್ದಾಗಿತ್ತು. ಪದ ಬಳಕೆಯನ್ನ ಮಾಡಿ ಇದೀಗ ತೊಂದರೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದೀಗ ದೂರು ಸಹ ದಾಖಲಾಗಿದೆ. ವಕೀಲರೊಬ್ಬರು ಅಶ್ವಿನಿ ಅವರ ಮೇಲೆ ದೂರನ್ನು ಸಹ ನೀಡಿದ್ದಾರೆ. ಅಸಲಿಗೆ ಕಾರಣ ಏನು? ಕಳೆದ ವಾರ ಎಲ್ರಿಗೂ ಕೂಡ ಗೊತ್ತು, ಜಾಹ್ನವಿ ಮತ್ತೆ ಅಶ್ವಿನಿ ಅವರು rakshitha ಅವರಿಗೆ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ವಿಚಾರವಾಗಿ ಅಲ್ಲೊಂದು ಪದವನ್ನು ಕೂಡ ಬಳಕೆ ಮಾಡಿ ತುಂಬಾನೇ ನಿಂದನೆಯನ್ನ ಮಾಡ್ತಾರೆ, ಅವಮಾನವನ್ನ ಮಾಡ್ತಾರೆ. ಅದೇ ಒಂದು ಪದ ಇದೀಗ ಮುಳ್ಳಾಗಿದೆ. ಎಸ್ ಹೌದು, ಎಸ್ ಪದದಿಂದ ಒಂದು ಆ ಒಂದು ನಿಂದನೆಯನ್ನು ಸಹ ಮಾಡ್ತಾರೆ. ಎಸ್ ಪದದ ಅರ್ಥ ಅಂದ್ರೆ ಒಂದು ಸ್ಲಮ್ ಎನ್ನುವಂತ ಒಂದು ಪದವನ್ನ ರಕ್ಷಿತಾಗೆ ಉಪಯೋಗಿಸ್ತಾರೆ. ಇದು ದೊಡ್ಡ ತಪ್ಪು. ಈ ರೀತಿಯ ಒಂದು ಪದ ಬಳಕೆ ಈ ಒಂದು ದೊಡ್ಡ ಶೋನಲ್ಲಿ ಯಾರೂ ಸಹ ಮಾಡಬಾರ್ದು. ಲಕ್ಷಾಂತರ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಪರಿಣಾಮ ಬೀರುತ್ತೆ. ಸೊ ಅದನ್ನ ಅರಿವು ಮಾಡಿಕೊಳ್ಳದೆ ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಕರವೇಲಿರುವಂತಹ ಅಶ್ವಿನಿ ಅವರು ಈ ರೀತಿಯ ಒಂದು ಪದವನ್ನ ಉಪಯೋಗಿಸಿ ತೇಜೋವಧೆ ಮಾಡೋಕ್ಕೆ, ನಿಂದನೆ ಮಾಡೋಕ್ಕೆ ಮುಂತ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದನ್ನ ಖಂಡಿಸೋಕೆ ನಾವಿದ್ದೇವೆ ಅನ್ನುವಂಥ ವಕೀಲರು ದೂರನ್ನು ಸಹ ದಾಖಲು ಮಾಡ್ತಾರೆ. ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ದೂರು ದೂರು ದಾಖಲಾಗುತ್ತೆ ಮತ್ತು ಆಯೋಜಕರ ಮೇಲೂ ಕೂಡ ದೂರನ್ನು ಸಹ ದಾಖಲು ಮಾಡಿದ್ದಾರೆ. ಅಶ್ವಿನಿ ಅವರನ್ನ ವಿಚಾರಣೆಗೆ ಏನಾದರೂ ಒಳಪಡಿಸ್ತಾರ, ಏನಾಗುತ್ತೆ? ಅಶ್ವಿನಿ ಅವರೇನಾದ್ರು ಆಚೆ ಆಚೆ ಕಡೆ ಬಂದು ವಿಚಾರಣೆ ಮುಗಿಸ್ಕೊಂಡು ವಾಪಸ್ ಒಳಗಡೆ ಹೋಗ್ತಾರ? ಸೊ ಇದನ್ನ ನೋಡಿದಂಥ ಸುದೀಪ್ ಸರ್ ಖಂಡಿತವಾಗಿಯೂ ಕೂಡ ಗರಂ ಆಗಿದ್ರು. ಅವರು ಕೂಡ ಕ್ಲಾಸನ್ನ ತೆಗೆದುಕೊಂಡಿದ್ರು ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ. ಈ ಸತಿ ಏನಾದರೂ ಅದ್ರ ಬಗ್ಗೆ ಮಾತನಾಡ್ತಾರೆ. ಸುದೀಪ್ ಸರ್ಗೂ ಕೂಡ ಕೋಪ ಇದೆ. ಅಶ್ವಿನಿ ಅವರು ಉಪಯೋಗಿಸಿದಂತ ಒಂದು ಪದ ಪದವನ್ನ ಮ್ಯೂಟ್ ಮಾಡಿದ್ರು ಕೂಡ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯಿತು, ಅದೇ ಪದವನ್ನ ಹೇಳಿ ಬೈದಿದ್ದಾರೆ ಅಂತ. ಆ ರೀತಿ ಕೆಟ್ಟದಾಗಿ ನಿಂದನೆ, ಆ ರೀತಿ ಕೆಟ್ಟದಾಗಿ ಬೈದು ವರ್ತಿಸಿರುವ ಒಂದು ಅಶ್ವಿನಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು.